ಹಲೋ ಫ್ರೆಂಡ್ಸ್, ನಾವಿವತ್ತು ಒಂಬತ್ತನೇ ತರಗತಿಯ ಮೇಲ್ಮೈ ವಿಸ್ತೀರ್ಣಗಳು ಅನ್ನುವಂಥ ಪಾಠದ ಅಭ್ಯಾಸ ಹದಿಮೂರು ಪಾಯಿಂಟ್ ಮೂರರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಈ ಪಾಠದ ಮೇಲೆ ಹಲವಾರು ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಆ ವಿಡಿಯೋಗಳನ್ನು ಕೂಡ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ವೀಕ್ಷಣೆ ಮಾಡಬಹುದು, ಹೌದಾ ಅಂತ ಹೇಳ್ತಾ ಇವತ್ತಿನ ಈ ಲೆಕ್ಕವನ್ನು ಬಿಡಿಸೋಣ. ಒಬ್ಬ ವಿದೂಷಕನ ಟೋಪಿಯ ಪಾದದ ತ್ರಿಜ್ಯ ಏಳು ಸೆಂಟಿಮೀಟರ್ ಮತ್ತು ಎತ್ತರ ಇಪ್ಪತ್ನಾಲ್ಕು ಸೆಂಟಿಮೀಟರ್. ಆದರೆ ಅಂತಹ ಹತ್ತು ಟೋಪಿಯನ್ನು ತಯಾರಿಸಲು ಬೇಕಾದ ಹಾಳೆಯ ವಿಸ್ತೀರ್ಣ ಕಂಡುಹಿಡಿಯಿರಿ. ನೋಡಿ, ಒಬ್ಬ ವಿದೂಷಕ ಇದ್ದಾನೆ, ಹೌದಾ? ಒಬ್ಬ ವ್ಯಕ್ತಿ ಇದ್ದಾನೆ. ಅವನು ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ಟೋಪಿ, ಹೌದಾ? ಆ ಟೋಪಿಗಳು ಯಾವ ಆಕಾರದಲ್ಲಿ ಇರ್ತಾವೆ ಅಂದ್ರೆ ಶಂಕುವಿನ ಆಕಾರದಲ್ಲಿ. ಬರ್ತಡೇ ಟೋಪಿಗಳನ್ನ ನೀವು ನೋಡಿದ್ರೆ ಆ ಅವು ಶಂಕುವಿನ ಆಕಾರದಲ್ಲಿ ಇರ್ತಾ ಇದ್ದಾವೆ. ಆ ಅದರ ಒಂದು ತ್ರಿಜ್ಯ, ಒಂದು ಟೋಪಿಯ ತ್ರಿಜ್ಯ ಏನು ಬೇಕಾಗಿದೆ? ಏಳು ಸೆಂಟಿಮೀಟರ್ ಮತ್ತು ಎತ್ತರ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಆಗಿದೆ. ಆ ಟೋಪಿಯ ತ್ರಿಜ್ಯ ಏಳು ಸೆಂಟಿಮೀಟರ್, ಎತ್ತರ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಆದ್ರೆ ಅಂತ ಹತ್ತು ಟೋಪಿಯನ್ನ ತಯಾರು ಮಾಡಕ ಅವನಿಗೆ ಎಷ್ಟು ಪೇಪರ್ ಬೇಕಾಗಿದೆ, ಅಂದ್ರೆ ಹಾಳೆ ಬೇಕಾಗಿದೆ ಅನ್ನೋದನ್ನ ನಾವು ಕಂಡುಹಿಡಿಬೇಕಾಗಿದೆ. ಹಾಗಾದ್ರೆ ಮೊದಲನೇದಾಗಿ ಕೊಟ್ಟಂತ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ತ್ರಿಜ್ಯ, ಹೌದಾ? ತ್ರಿಜ್ಯ ಅಂದ್ರೆ ರೇಡಿಯಸ್, ತ್ರಿಜ್ಯ ಅಂದ್ರೆ ರೇಡಿಯಸ್ ಅಂತ ಕರಿತಾ ಇದೀವಿ. ಅದೆಷ್ಟು? ಏಳು ಸೆಂಟಿಮೀಟರ್. ಎಷ್ಟಿದೆ? ಏಳು ಸೆಂಟಿಮೀಟರ್ ಇದೆ. ಆಮೇಲೆ ಎತ್ತರ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ? ಎತ್ತರ ಅಂದ್ರೆ ಎಚ್ ಎಷ್ಟಿದೆ? ಇಪ್ಪತ್ನಾಲ್ಕು ಸೆಂಟಿಮೀಟರ್, ಇಪ್ಪತ್ನಾಲ್ಕು ಸೆಂಟಿಮೀಟರ್ ಇದೆ. ಈಗ ನೋಡಿ, ವಿಸ್ತೀರ್ಣ ಕಂಡುಹಿಡಬೇಕಾಗಿದೆ. ವಿಸ್ತೀರ್ಣ ಅಂದ್ರೆ ವಕ್ರ ಮೇಲ್ಮೈ ವಿಸ್ತೀರ್ಣ. ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಪೈ ಆರ್ ಎಲ್ ಅಂತೇಳಿ ಆ, ಬರ್ತಾ ಇದೆ. ಹಾಗಾದ್ರೆ ನಮ್ಗೆ ಈಗಾಗಲೇ ಇಲ್ಲಿ ಆರ್ ಗೊತ್ತಿದೆ, ಪೈ ಬೆಲೆಯು ಕೂಡ ಗೊತ್ತಿದೆ. ಹಾಗಾದ್ರೆ ನಮ್ಗೇನ್ ಗೊತ್ತಿಲ್ಲ? ಎಲ್ ಗೊತ್ತಿಲ್ಲ. ಎಲ್ ಅಂದ್ರೆ ಏನಂದ್ರೆ ಓರೆ ಎತ್ತರ, ಓರೆ ಎತ್ತರ. ನೋಡಿ, ಮೊದಲನೇದಾಗಿ ನಾವು ಏನ್ ಮಾಡ್ಕೋಬೇಕು? ಓರೆ ಎತ್ತರ ಎಲ್ಲನ್ನ ಕಂಡುಹಿಡಬೇಕು. ಆಮೇಲೆ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಬೇಕಾಗ್ತದೆ. ಹಾಗಾದ್ರೆ ಎಲ್ ಕಂಡುಹಿಡಿಯಲು ನಮ್ಗೆ ಈಗಾಗಲೇ ಒಂದು ಸೂತ್ರ ಗೊತ್ತಿದೆ. L is equal to square root of H square plus R square. ನೋಡಿ, L is equal to square root of H square plus R square. H ಈಗಾಗಲೇ ಗೊತ್ತಿದೆ, ಆರ್ ಅನ್ನು ಕೂಡ ಗೊತ್ತಿದೆ. ಇವೆರಡು ಬೆಲೆಗಳನ್ನು ಇಲ್ಲಿ ತುಂಬಿ ಬಿಡೋಣ. ಹಾಗಾದ್ರೆ ಎಲ್ is equal to, ನೋಡಿ, ಎಚ್ ಸ್ಕ್ವೇರ್, ಎಚ್ ಸ್ಕ್ವೇರ್ ಅಂದ್ರೆ ಇಪ್ಪತ್ನಾಲ್ಕು ಸ್ಕ್ವೇರ್ ಪ್ಲಸ್ ಆರ್ ಸ್ಕ್ವೇರ್ ಅಂದ್ರೆ ಏಳು ಸ್ಕ್ವೇರ್, ಏಳು ಸ್ಕ್ವೇರ್ ಆಗ್ತಾ ಇದೆ. ಹಾಗಾಗಿ ಎಲ್ ಇಪ್ಪತ್ನಾಲ್ಕು ಸ್ಕ್ವೇರ್ ಪ್ಲಸ್ ಏಳು ಏಳು ಸ್ಕ್ವೇರ್ ಅಂದ್ರೆ ನಲವತ್ತೊಂಬತ್ತು ಆಗ್ತಾ ಇದೆ. ಹಾಗಾದ್ರೆ ಇಪ್ಪತ್ತಾರರ ವರ್ಗ ಎಷ್ಟಾಗ್ತದೆ? ಐದು ನೂರ ಎಪ್ಪತ್ತಾರು ಪ್ಲಸ್ ನಲವತ್ತೊಂಬತ್ತು, ಏಳು ಏಳೆ ನಲವತ್ತೊಂಬತ್ತು, ಇಪ್ಪತ್ನಾಲ್ಕು ನಾಲ್ಕಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕಲೆ ಐದುನೂರ ಎಪ್ಪತ್ತಾರು. ಹಾಗಾದ್ರೆ ಇವನ್ನ ಎರಡು ಕೂಡಿಸಿದಾಗ ಎಷ್ಟಾಗ್ತಾ ಇದೆ ಅಂದ್ರೆ ಆ, ಆರ್ನೂರ ಇಪ್ಪತ್ತೈದು. ಎಷ್ಟಾಗ್ತಾ ಇದೆ? ಆರ್ನೂರ ಇಪ್ಪತ್ತೈದು ಆಗ್ತಾ ಇದೆ. ಎಲ್ is equal to, ನೋಡಿ, ಹೀಗಂದ್ರೇನು? ವರ್ಗಮೂಲ. ಹಾಗಾದ್ರೆ ಯಾವ ಸಂಖ್ಯೆಯನ್ನ ಅದೇ ಸಂಖ್ಯೆಯನ್ನು ಗುಣಿಸಿದಾಗ ಆರ್ನೂರ ಇಪ್ಪತ್ತೈದು ಬರ್ತಾ ಇದೆ ಅಂದ್ರೆ ಇಪ್ಪತ್ತೈದು ಇಪ್ಪತ್ತೈದ್ಲೆ ಆರ್ನೂರ ಇಪ್ಪತ್ತೈದು. ಹಾಗಾದ್ರೆ ಆರ್ನೂರ ಇಪ್ಪತ್ತೈದರ ವರ್ಗಮೂಲ ಎಷ್ಟಾಗ್ತಾ ಇದೆ? ಇಪ್ಪತ್ತೈದು ಆಗ್ತಾ ಇದೆ. ಇಪ್ಪತ್ತೈದು ಸೆಂಟಿಮೀಟರ್. ನೋಡಿ, ಈ ರೀತಿಯಾಗಿ ನಾವೇನ್ ಮಾಡಿದ್ದೇವೆ? ಎಲ್ಲನ್ನ ಕಂಡುಹಿಡಿದಿದ್ದೇವೆ, ಹೌದಾ? ಈಗ ನಮ್ಗೆ ಏನ್ ಬೇಕಾಗಿದೆ? ವಕ್ರ ಮೇಲ್ಮೈ ವಿಸ್ತೀರ್ಣ. ಮೊದಲನೇದಾಗಿ ನಾವು ಏನ್ ಮಾಡ್ಕೋಬೇಕು? ಈ ಒಂದು ಟೋಪಿಯ ವರ್ಗ ವಕ್ರ ಮೇಲ್ಮೈ ವಿಸ್ತೀರ್ಣ, ವಕ್ರ ಮೇಲ್ಮೈ ವಿಸ್ತೀರ್ಣ. ನೋಡಿ, ವಕ್ರ ಮೇಲ್ಮೈ ವಿಸ್ತೀರ್ಣ ಅಥವಾ ಆ, ಪಾರ್ಶ್ವ ಮ್, ಮೇಲ್ಮೈ ವಿಸ್ತೀರ್ಣ ಅಂತೇಳಿ ಕರಿತಾ ಇದೀವಿ. ಇದರ ಒಂದು ಸೂತ್ರ pi R L, pi R L. Pi ಅಂದ್ರೆ ಈಗಾಗಲೇ ಗೊತ್ತಿದೆ, ಇಪ್ಪತ್ತೆರಡು ಏಳು ಅಂಶ, ಆರ್ ತ್ರಿಜ್ಯ ಏಳು ಗುಣಿಸು, ಈಗಾಗಲೇ ಎಲ್ ಕಂಡು ಹಿಡಿದಿದ್ದೇವೆ ಇಪ್ಪತ್ತೈದು, ಹೌದಾ? ಏಳು ಒಂದೇ ಏಳು ಒಂದೇ ಕ್ಯಾನ್ಸಲ್ ಆಯ್ತು. ಹಾಗಾಗಿ ಇದರ ಒಂದು ವಕ್ರ ಮೇಲ್ಮೈ ವಿಸ್ತೀರ್ಣ ಎಷ್ಟು ಬಂತಂದ್ರೆ, ಎಷ್ಟು ಬಂತು? ಇಪ್ಪತ್ತೆರಡು ಗುಣಿಸು ಇಪ್ಪತ್ತೈದು. ಇಪ್ಪತ್ತೈದನ್ನ ಇಪ್ಪತ್ತೆರಡರಲ್ಲಿ ಗುಣಿಸಿದಾಗ ಎಷ್ಟು ಬರ್ತಾ ಇದೆ? ಐದು ನೂರ ಐವತ್ತು. ಐದುನೂರ ಐವತ್ತು ಆ ಚದರ್ ವಿಸ್ತೀರ್ಣ ಅಂದ್ರೇನು? ಚದರ್ ಸೆಂಟಿಮೀಟರ್ ಅಂತೇಳಿ ಕರಿತಾ ಇದ್ದೀವಿ, ಹೌದಾ? ಹಾಗಾದ್ರೆ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿದೇವಿ. ಇದು ಎಷ್ಟು ಟೋಪಿದಂದ್ರೆ ಒಂದು ಟೋಪಿದು. ಎಷ್ಟು ಟೋಪಿದು? ಒಂದು ಟೋಪಿದು. ನಮ್ಗೆ ಎಷ್ಟು ಬೇಕಾಗಿದೆ? ಹತ್ತು ಟೋಪಿ. ಹಾಗಾಗಿ ನೋಡಿ, ಆ, ಒಂದು ಟೋಪಿಯ, ಹೌದಾ, ಒಂದು ಟೋಪಿಯ ವಿಸ್ತೀರ್ಣ, ಒಂದು ಟೋಪಿಯನ್ನು ತಯಾರಿಸಲು ತಯಾರಿಸಲು ಬೇಕಾದ ಹಾಳೆಯ ವಿಸ್ತೀರ್ಣ ಇಟ್ಕೊಳ್ತೆ ಎಷ್ಟಂದ್ರೆ ಐದು ನೂರ ಐವತ್ತು ಚದರ್ ಸೆಂಟಿಮೀಟರ್. ಇದು ಒಂದು ಟೋಪಿಗಾದ್ರೆ ನಮ್ಗೆ ಎಷ್ಟು ಬೇಕಾಗಿದೆ? ಹತ್ತು. ಹತ್ತಕ್ಕೆ ಎಷ್ಟು ಅಂದ್ರೆ ಈಗ ನಾ ಏನ್ ಮಾಡ್ಬೇಕು? ಹತ್ತು ಗುಣಿಸು ಐದು ನೂರ ಐವತ್ತು. ಹಾಗಾದ್ರೆ ಎಷ್ಟು ಬರ್ತಾ ಇದೆ? ಐದು ಐದು ಸೊನ್ನೆ ಸೊನ್ನೆ ಎರಡು ಸೊನ್ನೆ, ಆಮೇಲೆ ಚದರ್ ಸೆಂಟಿಮೀಟರ್. ಹಾಗಾದ್ರೆ ಹತ್ತು ಟೋಪಿಯನ್ನು ತಯಾರಿಸಲು ಬೇಕಾದ ಹಾಳೆಯ ವಿಸ್ತೀರ್ಣ ಇಟ್ಕೊಂಡು ಐದು ಸಾವಿರದ ಐದುನೂರು ಚದರ್ ಸೆಂಟಿಮೀಟರ್. ಹಾಗಾಗಿ ನಾವಿಲ್ಲಿ ಕೊನೆಯದಾಗಿ ಈ ರೀತಿಯಲ್ಲಿ ಬರೆದು ಬರ್ಬೋದು. ಹತ್ತು ಟೋಪಿ ಹತ್ತು ಟೋಪಿಯನ್ನು ತಯಾರಿಸಲು ತಯಾರಿಸಲು ಬೇಕಾದ ಹಾಳೆಯ ವಿಸ್ತೀರ್ಣ ವಿಸ್ತೀರ್ಣ ಎಷ್ಟು? ಐದು ಸಾವಿರದ ಐದುನೂರು ಚದರ್ ಸೆಂಟಿಮೀಟರ್ ಚದರ್ ಸೆಂಟಿಮೀಟರ್ ಬೇಕಾಗುತ್ತದೆ ಅಂತೇಳಿ ಈ ರೀತಿಯಾಗಿ ನಾವು ಅದನ್ನ ಬರೆದುಕೊಳ್ಳಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.